ಸದ್ದಿಲ್ಲದೆ ಹೊಸ ಬಾಳಿಗೆ ಕಾಲಿಟ್ಟ ಅಮೃತವರ್ಷಿಣಿ ಧಾರಾವಾಹಿಯ ಖ್ಯಾತಿಯ ರಚನೆ. ನಾವಿಬ್ಬರು ಪ್ರೇಮಿಗಳಲ್ಲ, ಜಸ್ಟ್ ಫ್ರೆಂಡ್ಸ್, ಬೆಸ್ಟ್ ಫ್ರೆಂಡ್ಸ್ ಎನ್ನುವವರ ಬಳಿಕ ಮದುವೆ ಆಗಿರುವ ಸಾಕಷ್ಟು ಉದಾಹರಣೆಗಳಿವೆ. ಕನ್ನಡ ಕಿರುತೆರೆ ನಟಿ ರಜನಿ ಹಾಗೂ ಜಿಮ್ ಟ್ರೈನರ್ ಅರುಣ್ ನಡುವೆ ಲವ್ವಿ ನವ್ವಿ ನಡೀತಾ ಇದೆ ಅನ್ನುವಂತಹ ಊಹಾಪೋಹಗಳು ಇತ್ತು. ಆ ಥರ ಏನೂ ಇಲ್ಲ, ನಾವು ಫ್ರೆಂಡ್ಸ್ ಮಾತ್ರ ಅಂತ ರಜನಿ ಹೇಳಿದ್ರು. ಇದೀಗ ಸದ್ದಿಲ್ಲದೆ ಇಬ್ಬರು ಮದುವೆ ಆಗಿದ್ದಾರೆ. ಪೋಷಕರು ಹಾಗೂ ಆಪ್ತರ ಸಮ್ಮುಖದಲ್ಲಿ ನಟಿ ರಜನಿ ಹಾಗೂ ಅರುಣ್ ವೆಂಕಟೇಶ್ ಮದುವೆ ನಡೆದಿದೆ. ಇಬ್ಬರು ಇನ್ಸ್ಟಾಗ್ರಾಂನಲ್ಲಿ ಫನ್ನಿ ರೀಲ್ಸ್ ಮಾಡುತ್ತಾ ಗಮನ ಸೆಳೆಯುತ್ತಿದ್ರು. ಅದನ್ನು ನೋಡಿದಾಗಲೆಲ್ಲ ಇಬ್ಬರು ಡೇಟಿಂಗ್ ಮಾಡ್ತಿದ್ದಾರೆ ಅಂತ ಅಭಿಮಾನಿಗಳು ಭಾವಿಸಿದ್ರು. ಆದರೆ ಅದನ್ನ ಒಪ್ಪಿಕೊಳ್ತಿರ್ಲಿಲ್ಲ. ಈಗ ಇಬ್ಬರು ಹೊಸ ಬಾಳಿಗೆ ಕಾಲಿಟ್ಟಿದ್ದಾರೆ. ಅದಕ್ಕೆ ಸಂಬಂಧಿಸಿದ ಫೋಟೋ ವಿಡಿಯೋಸ್ಗಳು ವೈರಲ್ ಆಗ್ತಾ ಇದೆ. ಅಮೃತವರ್ಷಿಣಿ ಧಾರಾವಾಹಿಯಲ್ಲಿ ನಟಿಸಿ ರಜನಿ ಮನೆ ಮಾತನಾಗಿದ್ರು. ಬಳಿಕ ಹಿಟ್ಲರ್ ಕಲ್ಯಾಣ ಧಾರಾವಾಹಿಯ ಅಂತರ ಪಾತ್ರದಲ್ಲಿ ಗಮನ ಸೆಳೆದಿದ್ರು. ಇತ್ತೀಚೆಗೆ ನೀ ಇರಲು ಜೊತೆಯಲ್ಲಿ ಎಂಬ ಹೊಸ ಧಾರಾವಾಹಿಯಲ್ಲಿ ಬಣ್ಣ ಹಚ್ಚಿದ್ರು. ಅದೇ ಸಮಯದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡುತ್ತಾ ನಾನು ಅರುಣ್ ಫ್ರೆಂಡ್ಸ್ ಅಷ್ಟೇ ಅಂತ ಹೇಳಿಕೊಂಡಿದ್ರು. ಇಬ್ಬರು ಮದುವೆ ಆಗಿದ್ದಾರೆ ಎಂದು ಸಾಕಷ್ಟು ಜನ ಭಾವಿಸಿದ್ರು. ಗಂಡ ಹೆಂಡತಿ ಸೇರಿ ಒಟ್ಟಿಗೆ ರೀಲ್ಸ್ ಮಾಡ್ತಿದ್ದಾರೆ ಅಂದುಕೊಂಡಿದ್ರು. ಈ ಬಗ್ಗೆ ಕೇಳಿದ ಪ್ರಶ್ನೆಗೆ ಯಾರನ್ನು ಕರೆಯದೆ ಮದುವೆ ಆಗ್ತೀನಾ, ಕದ್ದು ಮುಚ್ಚಿ ಮದುವೆ ಯಾಕಾಗ್ಬೇಕು, ಮದುವೆ ಅನ್ನೋದು ಖುಷಿಯ ವಿಚಾರ, ಎಲ್ಲರಿಗೂ ಹೇಳ್ತೀನಿ, ಇನ್ನು ಮದುವೆ ಆಗಿಲ್ಲ, ಅದೆಲ್ಲ ಬರೀ ಗಾಸಿಪ್ ಅಷ್ಟೇ, ನಾವಿಬ್ಬರು ಗಂಡ ಹೆಂಡತಿ ಅಲ್ಲ, ಫ್ರೆಂಡ್ಸ್ ಅಷ್ಟೇ, ರೀಲ್ಸ್ ಮಾಡೋಕೆ ವಿಡಿಯೋ ಪಾರ್ಟ್ನರ್ ಅಷ್ಟೇ ಅಂತ ರಜನಿ ಹೇಳಿಕೊಂಡಿದ್ರು. ಸ್ನೇಹಿತನನ್ನೇ ಮದುವೆ ಆಗಬಹುದಾ ಎನ್ನುವ ಪ್ರಶ್ನೆಗೆ ಅದರಲ್ಲಿ ತಪ್ಪೇನಿದೆ, ಸ್ನೇಹಿತರೇ ಬಹಳ ಅರ್ಥ ಮಾಡಿಕೊಳ್ಳೋದು, ಸ್ನೇಹಿತರೇ ಮದುವೆ ಆದರೆ ತಪ್ಪಿಲ್ಲ, ಅವರನ್ನ ಬಿಟ್ಟು ಬೇರೆಯವರನ್ನ ಮದುವೆ ಆದರೂ ಸಹ ತಪ್ಪಿಲ್ಲ ಅಂತ ಆಗೊಂದು ವೇಳೆ ನಾವು ಮದುವೆ ಆದಾಗ ನೋಡೋಣ ಅಂತ ರಜನಿ ಹೇಳಿ ನಕ್ಕಿದ್ರು. ಹೇಳಿದಂತೆ ಈಗ ಸ್ನೇಹಿತ ಅರುಣನ್ನ ಮದುವೆ ಆಗಿದ್ದಾರೆ. ಅಮೃತವರ್ಷಿಣಿ ಧಾರಾವಾಹಿಯ ಅಮೃತ ಪಾತ್ರ ರಜನಿಗೆ ಒಳ್ಳೆಯ ಹೆಸರನ್ನ ತಂದುಕೊಟ್ಟಿತ್ತು. ಎರಡ್ ಸಾವಿರದ ಹನ್ನೆರಡರಲ್ಲಿ ಈ ಧಾರಾವಾಹಿ ಪ್ರಸಾರವಾಗಿತ್ತು. ಹೇಮಾ ಚೌಧರಿ ಸೇರಿ ಹಲವರು ಈ ಧಾರಾವಾಹಿಯಲ್ಲಿ ಮಿಂಚಿದ್ರು. ಬಳಿಕ ಆತ್ಮಬಂಧನ ಎಂಬ ಮತ್ತೊಂದು ಧಾರಾವಾಹಿಯ ಅವಕಾಶವೂ ಸಹ ಸಿಕ್ಕಿತ್ತು. ಅಂಬುಜ ಎಂಬ ಸಿನಿಮಾದಲ್ಲಿ ಕೂಡ ರಜನಿಯವರು ನಟಿಸಿದ್ರು. ಲಂಬಾಣಿ ಹುಡುಗಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಅಂದಹಾಗೆ ಸೂಪರ್ ಕ್ವೀನ್ ರಿಯಾಲಿಟಿ ಶೋನಲ್ಲಿ ತಮಗೂ ಒಬ್ಬ ಗೆಳೆಯ ಇರುವುದಾಗಿ ರಜನಿ ಹೇಳಿಕೊಂಡಿದ್ರು. ಆದರೆ ಅದು ಯಾರು ಎನ್ನುವುದನ್ನ ರಿವೀಲ್ ಮಾಡಿರಲಿಲ್ಲ. ಕೊನೆಗೂ ಆ ಗೆಳೆಯ ಅರುಣ್ ವೆಂಕಟೇಶ್ ಎನ್ನುವುದು ಈಗ ಜಗಜ್ಜಾಹೀರಾತಾಗಿದೆ. Star Singer, Dancing Stars, Majaa Talkies, Super Queen ಸೇರಿ ಕೆಲ ಶೋಗಳಲ್ಲಿ ಕೂಡ ರಜನಿಯವರು ಮಿಂಚಿದ್ರು. ಅಂಬುಜಾ ಚಿತ್ರದ ಜೊತೆಗೆ ಅಸುರನ ಕೈಯಲ್ಲಿ ಪಾರಿಜಾತ, ಡವ್ ಮಂಜ ಎಂಬ ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದು ಇದೆ. ನಿರೂಪಕಿಯಾಗಿಯೂ ಕೆಲವೊಮ್ಮೆ ರಜನಿ ಗಮನವನ್ನು ಸೆಳೆದಿದ್ರು. ಸಿರಿ ಕನ್ನಡ ವಾಹಿನಿಯಲ್ಲಿ ಮೂಡಿಬಂದ ನಾರಿಗೊಂದು ಸಿರಿ ಕಾರ್ಯಕ್ರಮ ನಿರೂಪಣೆಯನ್ನ ಮಾಡಿ.